ಹಾಯ್, ಹಲೋ, ನಮಸ್ಕಾರ. This is Karthik. So ರಾಯರ ವಾರ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಭಗವಂತನಲ್ಲಿ ಕೇಳೋದಿಷ್ಟೇ, ದಯವಿಟ್ಟು ಇಂಥ ಘಟನೆಗಳನ್ನ ಮತ್ತೆ ಮರುಕಳಿಸ್ಬೇಡ ಕಣಪ್ಪ ಭಗವಂತ. ನಾನು ಹೇಳೋದು, ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ, ಎಲ್ಲೆಲ್ಲೋ ಇರ್ತಾರೆ, ಏನೇನೋ ಇರ್ತಾರೆ. ಆದರೆ ಇಂಥ ಘಟನೆಗಳನ್ನ ದಯಮಾಡಿ ಕರುಣಿಸ್ಬೇಡ ಅಂತ ಹೇಳ್ತಾ, ಸೊ ಸ್ನೇಹಿತರೆ, ನಾನು ಹೇಳೋದು, ಇವತ್ತು ಮೋದಿಯವರು ತುಂಬ ಒಂದು ಸ್ಟೆಪ್ಗಳನ್ನ ತಗೊಂಡಿದ್ದಾರೆ. ರಾಜತಾಂತ್ರಿಕವಾಗಿ ಅಲ್ಲಿ ಅಂಬಾಸಿಡರ್ಗಳಿಗೆಲ್ಲ ಗೇಟ್ ಪಾಸ್ ಕೊಟ್ಟು ಪಾಕ್ ಪ್ರಜೆಗಳನ್ನೆಲ್ಲ ಕಳಿಸ್ತಾರೆ. ಆಮೇಲೆ ಆ್ಯಂಡ್ then ನೀರು ವಾಟರು ಯಾವುದೂ ಇಲ್ಲ. ಆಮೇಲೆ ಶಿಮ್ಲಾ ಒಪ್ಪಂದ ರದ್ದಾಗಿದೆ. ಇವಾಗ ಬಂದಿರೋ ವಿಶೇಷ ಎಲ್ಲ ಸರಿ. ನಾನು ಹೇಳೋದು ಆಯಿತು, ನೀವು ಏನೆಲ್ಲ ಮಾಡ್ಬೋದು, ಇನ್ನೊಂದು ಮಾಡ್ಬೋದು, ಮತ್ತೊಂದು ಮಾಡ್ಬೋದು. ಆದರೆ ನಾನು ಹೇಳೋದು, ಮೋದಿಯವರೇ, ನೀವು ಮಾಡಿ, ನಾನು ಅದಕ್ಕೆ ಹೇಳ್ತಾ ಇಲ್ಲ. ಆದರೆ ನಮ್ಮಲ್ಲಿ ಬದಲಾವಣೆ ಬರದೇ ಇದ್ದರೆ ನಾವು ಏನು ತಾನೇ ಮಾಡೋದಕ್ಕೆ ಸಾಧ್ಯ? ನಾವು ಮಾಸ್ಟ್ರು ಸ್ಟ್ರೋಕ್ ಕೊಡ್ತೀವಿ, ಏರ್ ಸ್ಟ್ರೈಕ್ ಮಾಡ್ತೀವಿ, ಇನ್ನೊಂದು ಮಾಡ್ತೀವಿ, ಮತ್ತೊಂದು ಮಾಡ್ತೀವಿ. ಆದರೆ ಮಾನವೀಯತೆನೇ ಇದು ಮಾಡದೇ ಇದ್ದಾಗ ಯಾರಿಗಾಗಿ ಬದುಕು, ಯಾತಕ್ಕಾಗಿ ಬದುಕು? ಸ್ನೇಹಿತರೆ, ನಾನು ಹೇಳೋದು, ಇವಾಗ ಪ್ಯಾಲೆಸ್ತೈನ್ ಇಸ್ರೇಲ್ ಯಾವಾಗಲೂ ಗಲಾಟೆ ಇರುತ್ತೆ. ರಷ್ಯಾದವರು ಉಕ್ರೇನ್ ಮೇಲೆ ಹೋದರು, ಆಯಿತು. ಫೈನಲ್ ರಿಸಲ್ಟ್ ಏನು? ಇಲ್ಲ ನಾನು ಸಾಯ್ತೀನಿ, ಇಲ್ಲ ಅವ್ನು ಸಾಯ್ತಾನೆ, ಇಲ್ಲ ನಮ್ಮನ್ನು ನಂಬ್ಕೊಂಡಿರೋರು ಅನಾಥರಾಗ್ತಾರೆ, ಇಲ್ಲ ಇನ್ನೊಂದು ಆಗ್ತಾರೆ, ಮತ್ತೊಂದು ಆಗ್ತಾರೆ. ಯಾರಿಗ್ರಯ್ಯ ಈ ಜೀವನ ಬೇಕು? ಯಾತಕ್ಕಾಗ್ರಯ್ಯ ಬೇಕು ದ್ವೇಷ, ಕೋಮು ಭಾವನೆ, ಜಗಳ, ಆಸ್ತಿ? ದಯವಿಟ್ಟು ನನ್ನ ಸ್ನೇಹಿತರೆ, ನಾನು ಹೇಳೋದಿಷ್ಟೇ, ಮೋದಿಯವರು ಎಲ್ಲ ಮಾಡ್ತಾಯಿದ್ದಾರೆ. ಇದು ಬಹುಶಃ ಮಟ್ಟ ಹಾಕೋದಕ್ಕೆ ಮಾಡಲೇಬೇಕು ಒಂದು. ಎರಡನೇದು, ಅಪ್ಪ ವಿಶ್ವಮಾನವರೇ, ನಾವು ಶಾಂತಿ ಬಾಂಧವರು, ನಮಗೇನೋ ತೊಂದರೆ ಕೊಡ್ತಾರೆ ಮಾಡ್ತಾರೆ ಅಂತ ಹೇಳಿದಂಥ ಮುಸಲ್ಮಾನ್ ನಾಯಕರೇ, ಎಲ್ರಯ್ಯ ಹೋಗಿದ್ದೀರಾ? ಮಾತಾಡ್ರಯ್ಯ, ಬಾಯ್ ಬಿಡ್ರಯ್ಯ. ಓವೈಸಿ, ಎಲ್ಲಯ್ಯ ಹೋಗಿದ್ಯಾ? ಅಪ್ಪ ತಂದೆದಿರ ಪ್ರಿಯಾಂಕ್ ಖರ್ಗೆ, ಮಾತಾಡ್ರಯ್ಯ, ಇವಾಗ ಮಾತಾಡಿ. ನೀವು ಹೇಳ್ತೀರಲ್ಲ, ಇವಾಗ ಮಾತಾಡಯ್ಯ ಇಬ್ರಾಹಿಮು. ನಾನು ಇಲ್ಲಿ ಮುಸಲ್ಮಾನರೆಲ್ಲರೂ ಕೆಟ್ಟವರು ಅಂತ ಹೇಳಲ್ಲ. ಅದೇ ಮುಸಲ್ಮಾನಲ್ಲಿ ನಮ್ಮ ಅಬ್ದುಲ್ ಸತ್ತಾರ್ ಅವ್ರು ಇದ್ದಾರೆ, ಯಾರೂ ಹೇಳೋಕ್ಕಾಗದೆ ಅಷ್ಟು ಚೆನ್ನಾಗಿ ಮಹಾಭಾರತನ ಮಾಡ್ತಾರೆ. ಅದೇ ನಮ್ಮ ಅಬ್ದುಲ್ ಕಲಾಂ ಇದ್ದಾರೆ, ಸಂತ ಶಿಶುನಾಳ ಶರೀಫ್ರಿದ್ದಾರೆ. ದಯಮಾಡಿ ನಿಮ್ಮ ಯೋಗ್ಯತೆಗೆ ಇನ್ಮೇಲಾದ್ರೂ ಆ ಹೆಣ್ಮಗಳು ಆ ಮಗನ ನೋಡ್ರಯ್ಯ, ಇಲ್ಲಿ ಭರತ್ ಅವ್ರ ಮನೆ ನೋಡ್ರಯ್ಯ, ನಿಮ್ಮ ಮನೆಗಳಿಗಾದರೆ ದಯವಿಟ್ಟು ಇದು ಯಾರು ಏನು ಹೊರ್ಗಡೆಯಿಂದ ಬಂದು ಏನೋ ಮಾಡಿಬಿಟ್ರು ಅಲ್ಲ, ನಮ್ಮಲ್ಲೇ ಅದು ಯಾರು ಆಗಿರ್ಬೋದು, ಎಕ್ಸ್ ಆಗಿರ್ಬೋದು, ವೈ ಆಗಿರ್ಬೋದು, ಝೆಡ್ ಆಗಿರ್ಬೋದು, ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀನಿ, ಇಂಥ ಒಂದು ದುಸ್ಥಿತಿನ ಇನ್ಯಾವ ಶತ್ರುಗೂ ಬೇಡ. ಅಪ್ಪ ರಾಯರೇ, ರಾಯರೇ, ನಾನು ನಿಮ್ಮನ್ನು ತುಂಬ ನಂಬ್ತೀನಿ, ನಂಬ್ತೀನಿ, ನಂಬಿದ್ದೀನಿ, ಎಲ್ಲನೂ ಮಾಡಿದ್ದೀನಿ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊಳ್ತೀನಿ, ಇಂಥ ಒಂದು ದುರ್ಘಟನೆಗಳನ್ನ ಪುಲ್ವಾಮಾ ಆಗಿರ್ಬೋದು, ಪಹಲ್ಗಾಮ ಆಗಿರ್ಬೋದು, ಪಹಲ್ಗಾಮ ಆಗಿರ್ಬೋದು, ಮತ್ತು ಮುಂದುವರಿಸ್ಬೇಡ ಕಣಪ್ಪ. ಮತ್ತು ಇದನ್ನು ಏನಂತಾರೆ ರಿಪೀಟ್ ಮಾಡಿಸ್ಬೇಡ್ರಿ ರಾಘವೇಂದ್ರ ಸ್ವಾಮಿಗಳೇ. ನಿಮ್ಮ ಕೈ ಜೋಡಿಸಿ ಮನವಿ ಮಾಡ್ತೀನಿ. ಆದರೆ one of the greatest step ಅನ್ಬೋದು ಮೋದಿಯವರು. ನೀರಿಲ್ಲ, ಶಿಮ್ಲಾ ಒಪ್ಪಂದ ರದ್ದು, ಆ್ಯಂಡ್ then ಎಲ್ಲರೂ ವಾಪಸ್ ಹೋದರು ರಾಜತಾಂತ್ರಿಕ ಅಧಿಕಾರಿಗಳು, ಎಲ್ಲ ಬಾರ್ಡ್ರೂ ಈಗ ಬೀಗ ಹಾಕಿದ್ದಾರೆ. ಸೊ ಇದು ಬೇಕಿತ್ತಾ ಪಾಕಿಸ್ತಾನಕ್ಕೆ? ಯಾರೋ ಮುರ್ಕುರು ಮಾಡೋದಕ್ಕೆ ಇವತ್ತು ಪಾಕಿಸ್ತಾನ ಕೂಡ ಹೊರ್ತಾಗಿಲ್ಲ. ಪಾಕಿಸ್ತಾನದಲ್ಲಿ ಇನ್ನೇನೇನಾಗುತ್ತೋ, ಅಲ್ಲಿ ಇನ್ನೇನೇನು ಎಷ್ಟು ಹೆಣ ಬೀಳುತ್ತೋ, ಯಾರಿಗಪ್ಪ ಯಾರಿಗ್ರಯ್ಯ ಇದು ಜೀವನ ಬೇಕು? ಯಾರಿಗಾಗಿ ಬದುಕು, ಯಾತಕ್ಕಾಗಿ ಬದುಕಯ್ಯ? ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊತೀನಿ. ಅಪರೂಪಕ್ಕೆ ಒಂದೊಂದು ಸಲ ಹುಟ್ತೀವಿ, ಸಾಯ್ತೀವಿ. ನಾವು ಹುಟ್ಟಿದಾಗ ಯಾವುದು ಗೊತ್ತಿರಲ್ಲ ನಮಗೆ, ನಾನು ಹಿಂಗೆ ಹುಟ್ಟಬೇಕು, ಇದೇ ಧರ್ಮದಲ್ಲಿ ಹುಟ್ಟಬೇಕು ಅಂತ ಅಪರೂಪಕ್ಕೆ ಒಂದೊಂದು ಸಲ ಬರ್ತೀವಿ. ಬಂದಂಥ ಸಂದರ್ಭದಲ್ಲಿ ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊತೀನಿ ನಾನು, ಸೌಹಾರ್ದಯುತೆಯಿಂದ ಬದುಕಿ. ಆ ಹೆಣ್ಮಗಳು ಪಲ್ಲವಿ ಅವರು ನಮ್ಮ ಅಕ್ಕನ ತಂಗಿನೋ ಬಂದು ನನಗೆ ನೋಡ್ದಂಗೆ ಹಂಗೆ ಅನ್ನಿಸುತ್ತೆ ಆ ಭರತ್ ಅವ್ರ ವೈಫು. ಅದಲ್ಲದೆ ಅಲ್ಲಿ ಹುಡುಕಿ ಹುಡುಕಿ ಕೊಡುವ, ನೀನು ಮುಸ್ಲಿಮ್ ಆದರೆ ಬಿಡ್ತೀನಿ, ಹಿಂದೂ ಆದರೆ ಹೊಡಿತೀನಿ ಅಂತ ಹೇಳ್ತಾ ಅಂತ ಮನಸ್ಥಿತಿ ಅಂದರೆ, ಈಗ ನಮ್ಮ ದೇಶದಲ್ಲೂ ನೀವು ಮೈನಾರಿಟಿ, ನೀವು ಮುಸ್ಲಿಮ್ ಆಗಿರೋದಕ್ಕೆ ನಾವು ಇದು ಮಾಡ್ತೀವಿ ಅಂತ ಅಂದರೆ ಅದು ಮನುಷ್ಯರೇನ್ರಯ್ಯ? ಮನುಷ್ಯರು ಮನುಷ್ಯರಾಗಿ ಬಾಳ್ರಯ್ಯ, ನಿಮ್ಮ ಕೈ ಮುಗಿತೀನಿ. ನೀನು ಮುಸ್ಲಿಮ್ ಅಲ್ಲ ಹಿಂದೂ ಅಂದ್ಬಿಟ್ಟು ನಿನ್ನನ್ನು ಸಾಯಿಸ್ತೀನಿ, ನೀನು ಹಿಂದೂ ಅಲ್ಲ, ನೀನು ಮುಸ್ಲಿಮ್ ಅಲ್ಲ, ನೀನು ಹಿಂದೂ, ಹಿಂದೂ ಅಲ್ಲ ನೀನು ಮುಸ್ಲಿಮು ಅಂದ್ಬಿಟ್ಟು ನಾವು ಸಾಯಿಸ್ತೀವಿ ಅಂದರೆ ಎಲ್ಲಾರ ಉಂಟೇನ್ರಯ್ಯ? ಯಾವ್ದಾರ ಧರ್ಮ ಇದೆಯೇನ್ರಯ್ಯ? ಒಂದು ಧರ್ಮನ ಕೊಲ್ಲಿ ಇನ್ನೊಂದು ಧರ್ಮ ಉದ್ಧಾರ ಆಗೋದು, ಪೂರ್ಣಚಂದ್ರ ತೇಜಸ್ವಿ ಅವ್ರು ಹೇಳ್ದಂಗೆ. ಅಪ್ಪ, ನಿಮ್ಮ ಕೈ ಜೋಡಿಸಿ ಮನವಿ ಮಾಡಿ ಕೇಳ್ಕೊತೀನಿ, ಧರ್ಮ ಎಲ್ಲದಕ್ಕೂ ಮೀರಿದ್ದು ಸಂಬಂಧ, ಧರ್ಮ ಎಲ್ಲದಕ್ಕೂ ಮೀರಿದ್ದು ರಕ್ತ, ಧರ್ಮ ಎಲ್ಲದಕ್ಕೂ ಮೀರಿದ್ದು ವಾತ್ಸಲ್ಯ, ಪ್ರೀತಿ, ಮಮಕಾರ. ಇದ್ರ ನಾವು ಒಟ್ಟಾಗಿ ಬದುಕಿ. ದಯಮಾಡಿ ನಾನು ಕೇಳ್ಕೊಳ್ಳೋದಿಷ್ಟೇ, ನಮ್ಮಲ್ಲಿರೋ ಹಿತಶತ್ರುಗಳನ್ನ ಫಸ್ಟು ದಯವಿಟ್ಟು ಹುಡುಕಿ ಹುಡುಕಿ ಇಂಥ ಒಂದು ಮನಸ್ಥಿತಿ ಇರೋರನ್ನ ಆ ಮನಸ್ಥಿತಿನ ಕೊಲ್ಲಿ ಅಂತ ಹೇಳ್ತಾ, ಸೊ ಇದಾಗಿತ್ತು ಸ್ನೇಹಿತರೆ. ತುಂಬ ಬೇಜಾರಲ್ಲಿದ್ದೀನಿ, ಆದ್ರೂ ಏನು ಮಾಡೋಕ್ಕಾಗಲ್ಲ, ಜೀವನ ಹೋಗ್ಬೇಕು ಮುಂದಕ್ಕೆ. ಬಟ್ ನಾನು ಹೇಳೋದಿಷ್ಟೇ, ಇನ್ನೊಂದು ಸಲ ಇಂಥ ದುರ್ಘಟನೆಗಳು ದಯಮಾಡಿ ಆಗದೆ ಇರೋಂಗೆ ನಾವು ಎಚ್ಚರ ವಹಿಸ್ಬೇಕು. ನಮಸ್ಕಾರ ಸ್ನೇಹಿತರೆ.